ಉದ್ಘಾಟನಾ ಪಂದ್ಯದಲ್ಲೇ RCB ಶುಭಾರಂಭ ಮಾಡುವ ಮೂಲಕ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಜೊತೆಗೆ ಯಾವಾಗಲೂ ಮೊದಲ ಮ್ಯಾಚ್ ದೇವರಿಗೆ ಅಂತ ಹೇಳ್ಕೊಳ್ತಾ ಇದ್ದ ಅಭಿಮಾನಿಗಳು ಈಗ ಮೊದಲ ಮ್ಯಾಚ್ ಗೆದ್ದಿರೋದಕ್ಕೆ ಬಹಳ ಖುಷಿಯಲ್ಲಿದ್ದಾರೆ. Krinal Pandya ಅವರ ಅತ್ಯದ್ಭುತವಾದ ಬೌಲಿಂಗ್ ಹಾಗೆ Virat Kohli, Phil Salt ಅವರ ಅಬ್ಬರದ ಬ್ಯಾಟಿಂಗ್ ಸಹಾಯದಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ Kolkata Knight Riders ವಿರುದ್ಧ ಗೆದ್ದು 18ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಭಿಯಾನವನ್ನ ಶುರು ಮಾಡಿದೆ. ಈ ಸೋಲಿನ ಮೂಲಕ ಹಾಲಿ ಚಾಂಪಿಯನ್ ತಮ್ಮ ತವರಿನ ಅಭಿಮಾನಿಗಳ ಮುಂದೆಯೇ ಮುಖಭಂಗವನ್ನ ಅನುಭವಿಸಬೇಕಾಯಿತು. ಇದರೊಂದಿಗೆ 2008ರ ಉದ್ಘಾಟನಾ ಆವೃತ್ತಿಯ ಉದ್ಘಾಟನಾ ಪಂದ್ಯದ ಸೋಲಿಗೆ ಅದೇ ಉದ್ಘಾಟನಾ ಪಂದ್ಯದಲ್ಲಿ ಸೇಡು ತೀರಿಸಿಕೊಂಡಿದೆ RCB. ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ RCB 7 ವಿಕೆಟ್ಗಳ ಗೆಲುವು ದಾಖಲಿಸಿದೆ. ಮೊದಲು ಟಾಸ್ ಗೆದ್ದ RCB ತಂಡದ ನಾಯಕ Rajat Patidar ಟಾಸ್ ಗೆದ್ದು Ajinkya Rahane ನೇತೃತ್ವದ ತಂಡಕ್ಕೆ ಬ್ಯಾಟಿಂಗ್ಗೆ ಇನ್ವೈಟ್ ಮಾಡಿದ್ರು. ಅದರಂತೆ ಬ್ಯಾಟಿಂಗ್ ನಡೆಸಿದ KKR Rahane ಅವರ ಸ್ಫೋಟಕ ಅರ್ಧಶತಕದ ನೆರವಿನಿಂದ 8 ವಿಕೆಟ್ ನಷ್ಟಕ್ಕೆ 174 ರನ್ಗಳ ಸ್ಪರ್ಧಾತ್ಮಕ ಮೊತ್ತವನ್ನು ಗಳಿಸಿತು. Krinal Pandya 3 wicket, Josh Hazlewood 2 wicket ಕಿತ್ತು ಮಿಂಚಿದ್ರು. ಇನ್ನು 175 ರನ್ಗಳ ಗುರಿ ಬೆನ್ನಟ್ಟಿದ RCB 3 wicket ನಷ್ಟಕ್ಕೆ 177 ರನ್ ಗಳಿಸಿ ಇನ್ನೂ 22 ಎಸೆತಗಳು ಬಾಕಿ ಇರೋ ಹಾಗೇನೆ ಗೆಲುವಿನ ನಗೆ ಬೀರ್ತು. Virat Kohli 59, Phil Salt 55 ಹಾಗೆ Rajat Patidar 35 ರನ್ ಗಳಿಸಿ ಮಿಂಚಿದ್ರು. Krinal Pandya ಪಂದ್ಯ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಇನ್ನು ಈ 175 ರನ್ ಗುರಿ ಬೆನ್ನಟ್ಟಿದ RCB ಭರ್ಜರಿ ಶುಭಾರಂಭವನ್ನ ಪಡೆದುಕೊಳ್ತು. ಮೊದಲ ವಿಕೆಟ್ಗೇನೆ 95 ರನ್ಗಳು ಹರಿದು ಬಂದ್ವು. Virat Kohli ಹಾಗೆ Phil Salt ಅವರು ಪವರ್ ಪ್ಲೇನಲ್ಲೇ 80 ರನ್ ಕಲೆ ಹಾಕುವ ಮೂಲಕ KKR bowling ಪಡೆಯನ್ನ ಉಡೀಸ್ ಮಾಡಿಬಿಟ್ರು. ಲಾಸ್ಟ್ ಇಯರ್ KKR ಪರವೇ ಆಡಿದ್ದ ಸಾಲ್ಟ್ ಈಗ ಅದೇ ತಂಡದ ವಿರುದ್ಧ ಬಿರುಸಿನ ಬ್ಯಾಟಿಂಗ್ ಮಾಡಿ ಸ್ಫೋಟಕ ಅರ್ಧಶತಕ ಸಿಡಿಸಿದ್ರು. 31 ಎಸೆತಗಳಲ್ಲಿ 9 ಬೌಂಡ್ರಿ, 2 ಸಿಕ್ಸರ್ ಸಹಿತ 56 ರನ್ಗಳ ಭರ್ಜರಿ ಆಟ ಆಡುವ ಮೂಲಕ ಉತ್ತಮ ಫೌಂಡೇಶನ್ ಹಾಕೊಟ್ಟು Varun Chakravarthy ಬೌಲಿಂಗ್ನಲ್ಲಿ ಔಟ್ ಆಗ್ಬಿಟ್ರು. ನಂತರ ವಿರಾಟ್ 50 ಬಾರಿಸಿದ್ರು. 36 ಎಸೆತಗಳಲ್ಲಿ 4 ಬೌಂಡ್ರಿ, 3 ಸಿಕ್ಸರ್ ಸಹಿತ 59 ರನ್ ಗಳಿಸಿದ್ರು. ಇದು ಕೊಹ್ಲಿಯ 56ನೇ IPLನ ಹಾಫ್ ಸೆಂಚುರಿ. KKR ವಿರುದ್ಧ 1000 ರನ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿದ್ರು. ಇನ್ನು ದೇವದತ್ ಪಡಿಕಲ್ 10 ರನ್ ಗಳಿಸಿ ನಿರಾಸೆ ಮೂಡಿಸಿದ್ರೆ Rajat Patidar ಬಿರುಗಾಳಿ ಬ್ಯಾಟಿಂಗ್ ಮಾಡಿ 34 ರನ್ ಚಚ್ಚಿದ್ರು. ಕೊನೆಯ 5 ಎಸೆತಗಳಲ್ಲಿ ಅಜೇಯ 15 ರನ್ ಗಳಿಸಿದ್ದ ಲಿಯಾಮ್ ಲಿವಿಂಗ್ ಸ್ಟೋನ್ 16.2ನೇ ಓವರ್ನಲ್ಲಿ ಬೌಂಡ್ರಿ ಸಿಡಿಸಿ ತಂಡವನ್ನ ಗೆಲುವಿನ ಗೆರೆ ದಾಟಿಸಿದ್ರು.
ಇನ್ನು ತವರಿನ ಅಭಿಮಾನಿಗಳ ಮುಂದೆ ಮೊದಲು ಬ್ಯಾಟಿಂಗ್ ನಡೆಸಿದ KKR ಉತ್ತಮ ಆರಂಭ ಪಡೆದುಕೊಳ್ಳಲಿಲ್ಲ. ಆರಂಭಿಕ ಓವರ್ನಲ್ಲೇ ಜೀವದಾನ ಪಡೆದರೂ ಕೂಡ ಕ್ವಿಂಟನ್ ಡಿಕಾಕ್ ಅವರನ್ನ ಅದೇ ಓವರ್ನಲ್ಲಿ Josh Hazelwood ಔಟ್ ಮಾಡಿದ್ರು. ನಂತರ Ajinkya Rahane, Sunil Narain ಜೊತೆಗೂಡಿ RCB ಬೌಲಿಂಗ್ ದಾಳಿಯನ್ನ ಪುಡಿಗಟ್ಟಿದ್ರು. ಎರಡನೇ ವಿಕೆಟ್ಗೆ 55 ಎಸೆತಗಳಲ್ಲಿ 103 ರನ್ ಗಳಿಸಿ ಜೊತೆಯಾಟ ಕೊಟ್ಟರು. Ajinkya Rahane ಆಟ ಮಾತ್ರ ನೆರೆದಿದ್ದ ಅಭಿಮಾನಿಗಳಿಗೆ ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತು. ಆರಂಭದ 2 ಓವರ್ಗಳಲ್ಲಿ ಹಿಡಿತ ಸಾಧಿಸಿದ್ದ RCB ಬೌಲರ್ಗಳು ನಂತರ ಹಳಿ ತಪ್ಪಿದ್ರು. ರಹಾನೆ ಸಿಕ್ಸರ್ ಬೌಂಡರಿಗಳ ಸುರಿಮಳೆಗೈದ್ರು. 31 ಎಸೆತಗಳಲ್ಲಿ 6 ಬೌಂಡರಿ, 4 ಸಿಕ್ಸರ್ ಸಹಿತ 56 ರನ್ ಚಚ್ಚಿದ್ರು. ಇನ್ನೊಂದು ಕಡೆ ನರೇನ್ 26 ಎಸೆತಗಳಲ್ಲಿ 44 ರನ್ ಗಳಿಸಿದ್ರು. ಆದರೆ ರಹಾನೆ ಹಾಗೆ ನರೈನ್ ಆಟ ತಂಡದ ಮೊತ್ತವನ್ನ 230ರ ಗಡಿ ದಾಟಿಸುತ್ತೆ ಅಂತಾನೆ ಅಂದ್ಕೊಳ್ಳಾಗಿತ್ತು. ಆದರೆ RCB ಬೌಲರ್ಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. Krinal Pandya ಪ್ರಮುಖ 3 ವಿಕೆಟ್ಗಳನ್ನ ಪಡೆದು ಮಿಂಚಿದ್ರು. ನರೇನ್ ಔಟ್ ಆದ್ಮೇಲೆ RCB ಮೇಲುಗೈ ಸಾಧಿಸೋದಕ್ಕೆ ಶುರುವಾಯಿತು. ಸೊ RCB ಬೌಲರ್ಗಳ ಕರಾರುವಕ್ ದಾಳಿಗೆ ಕೋಲ್ಕತ್ತಾ ಉಡೀಸಾಗಿದೆ. RCB ಗೆಲುವಿನ ನಗೆ ಬೀರಿದೆ.